ಜೊತೆಗೆ ಮೂರು ಫೇಲ್ಯೂರ್ ಸ್ಟೋರೀಸ್ ಹೇಳಿದ್ದೆ ಅನ್ನಲ್ಲ, ಇವರು ರಿಚೆಸ್ಟ್ ಪರ್ಸನ್ ಆಫ್ ಚೀನಾ, ಚೀನಾದ ಅತಿ ಶ್ರೀಮಂತ ಮನುಷ್ಯ ಜಾಕ್ಮಾ. ಇವ್ರಿಗೂ ನಮಗೂ ಒಂದು ಹೋಲಿಕೆ ಏನು ಅಂದರೆ, ನಾನು teacher, he's also teacher for many years. ಹಲವಾರು ವರ್ಷಗಳ ಕಾಲ ಟೀಚರ್ ಆಗಿ ಕೆಲಸ ಮಾಡ್ತಾರೆ. ಟೀಚರ್ ಆಗೋಕ್ಕೂ ಮೊದಲು ಇವರಿಗೆ ಕೆಲಸ ಮೂವತ್ತು ಸಾರಿ ರಿಜೆಕ್ಟ್ ಆಗತ್ತೆ. ಅಂದರೆ ರೆಸ್ಯೂಮೆ ತಗೊಂಡು ನಂಗೆ ಜಾಬ್ ಬೇಕು ಅಂತ ಅಪ್ಲೈ ಮಾಡಿದಾಗ ಮೂವತ್ತು ಕಡೆ ಕೆಲಸದಿಂದ ರಿಜೆಕ್ಟ್ ಆಗ್ತಾರೆ. ಈವನ್ ಕೆ ಎಫ್ ಸಿನಲ್ಲಿ ರಿಜೆಕ್ಟ್ ಆಗ್ತಾರೆ. ಕೆ ಎಫ್ ಸಿನಲ್ಲಿ ಪೊಲೀಸ್ ಆಗೋದಕ್ಕೆ ಅಲ್ಲಿ ರಿಜೆಕ್ಟ್ ಆಗ್ತಾರೆ. ಚೋಟ ಮೋಟ ಜಾಬ್ಗಳೆಲ್ಲ ರಿಜೆಕ್ಟ್ ಆಗಿರ್ತಾರೆ. Thirty time rejected. ಯೂನಿವರ್ಸಿಟಿಗಳಲ್ಲಿ ಹೈಯರ್ ಎಜುಕೇಷನ್ಗೆ ಹೋಗೋದಕ್ಕೆ ಯೂನಿವರ್ಸಿಟಿ ಬೇರೆ ಬೇರೆ ದೇಶದ್ದು, ತಮ್ಮದೇ ದೇಶದ ಕೆಲವು ಯೂನಿವರ್ಸಿಟಿ ಹೈಯರ್ ಯೂನಿವರ್ಸಿಟಿ ಯೂನಿವರ್ಸಿಟಿಗಳಿಗೆ ಹಾಕಿದಾಗ ಹತ್ತು ಟೈಮ್ ಇವ್ರಿಗೆ ಯೂನಿವರ್ಸಿಟಿ ಹೈಯರ್ ಎಜುಕೇಷನ್ ರಿಜೆಕ್ಟೆಡ್. ಆದರೆ ನೈಂಟಿ ಫೋರಲ್ಲಿ, ಭಾಳ ಹಿಂದಿನ ಕತೆ ಅಲ್ಲ, ಮೂವತ್ತು ವರ್ಷದ ಹಿಂದೆ ಈ ಪ್ಲ್ಯಾನ್ಸ್ ಏನೋ ಒಂದು ಯೋಚನೆ ಬರುತ್ತೆ ಅವ್ರ ತಲೆಯಲ್ಲಿ, ನಾನು ಇಂಟರ್ನೆಟ್ಟನ್ನು ಬಳಸ್ಕೊಂಡು ಏನಾದರೂ ಮಾಡ್ಬೋದು ಅಂತ. ವಾಟ್ ಇವು ನಾವು ಫ್ಲಿಪ್ಕಾರ್ಟ್, ಅಮೆಜಾನ್ ಅಂತ ಏನು ನೋಡ್ತಾ ಇದ್ದೀವಿ ನಮ್ಮ ಇಂಡಿಯಾದಲ್ಲಿ, ಫ್ಲಿ ಅಮೆಜಾನ್ ಫ್ರಮ್ ಅಮೇರಿಕಾ, ಫ್ಲಿಪ್ಕಾರ್ಟ್ ನಮ್ಮ ಬೆಂಗಳೂರಲ್ಲೇ ಹುಟ್ಕೊಂಡಿದ್ದು. ಈ ಥರದಲ್ಲಿ ಅಲಿಬಾಬಾ ಅಂತ ಒಂದು ಕಾನ್ಸೆಪ್ಟನ್ನು ಸ್ಟಾರ್ಟ್ ಮಾಡಿ ಅವ್ರು ಹೇಳ್ತಾರೆ, ವ ಮೂರು ವರ್ಷಗಳ ಕಾಲ ಹತ್ತು ಡಾಲರ್ ಇನ್ಕಮ್ ಕೂಡ ಇರಲಿಲ್ಲ ಅಂತ, ತ್ರೀ ಇಯರ್ಸ್. ಆ ನಂತರ ಗ್ರೋ ಸ್ಟಾರ್ಟ್ ಆಯಿತು. Alibaba become a biggest company in China and world wide ಅದು ಫೇಮಸ್ ಆಗುತ್ತೆ. ಮಲ್ಟಿಪಲ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾರೆ. ಇವತ್ತು ಟಾಪ್ ಫಿಫ್ಟಿ ಬಿಲಿಯನರ್ಸ್ಗಳಲ್ಲಿ ಇವರು ಕೂಡ ಒಬ್ಬರಾಗ್ತಾರೆ. ಅಂದರೆ ಎಷ್ಟು ಸರಿ ಸೋತಾಗಲೂ ಪುಟಿದು ಪುಟಿದು ಹೇಳ್ದ್ನಲ್ಲ, ತರ್ಟಿ ಟೈಮ್ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಅಂದರೆ ಏನು ಪರಿಸ್ಥಿತಿ ಇರ್ಬೋದು, ಹೊರಗೆ ಬಂದೋರಿದ್ದಾರೆ. ಜೊತೆಗೆ ಕರೋಲಿ ಟಕಾಸ್, ನಾನೇ ತುಂಬ ಸರಿ ಹೇಳ್ತಾ ಇರ್ತೀನಿ, ತರ್ಟಿ ಏಯ್ಟ್ ಟೈಮಲ್ಲಿ ಇವ್ರದ್ದು ಹ್ಯಾಂಡ್ ಇಂಜುರಿ ಆಗುತ್ತೆ. ತರ್ಟಿ ಫೈವಿಂದನೂ ಇವರು, ಅಂದರೆ ತರ್ಟೀಸಿಂದನೇ ಮೂವತ್ತರ ದಶಕದಲ್ಲಿ ಬಲಗೈಯಲ್ಲಿ ಶೂಟ್ ಮಾಡಿ ಚಾಂಪಿಯನ್ ಆಗೋದು, ಗೋಲ್ಡ್ ಮೆಡಲ್ ಗೆಲ್ಲೋದು, ಒಲಿಂಪಿಕ್ಕಲ್ಲಿ ಮೆಡಲ್ ತರೋದು, twenty five metre rapid rifle pistol ಶೂಟಿಂಗಲ್ಲಿ ಚ ಭಾಗವಹಿಸಬೇಕು ಅಂತ ರೆಡಿ ಆಗ್ತಾ ಇರ್ತಾರೆ. ಏಳೆಂಟು ವರ್ಷದ ಪರಿಶ್ರಮ. ನಲ್ವತ್ತರಲ್ಲಿ ಒಲಿಂಪಿಕ್ಸ್ ನಡೆಯುತ್ತೆ. ನಲ್ವತ್ತರ ಒಲಿಂಪಿಕ್ಸ್ನಲ್ಲಿ ನಾನು ಚಿನ್ನ ತರ್ತೀನಿ ಅಂತ ಹಂಗೇರಿಯ ಯುವಕ ರೆಡಿ ಆಗ್ತಾ ಇರ್ತಾನೆ. ಆದರೆ ಯುರೋಪಿಯನ್ ಕಂಟ್ರೀಸಲ್ಲೆಲ್ಲ ಹೇಗೆ ಅಂದರೆ, ಯುದ್ಧ ಬಂದಾಗ ಎಲ್ಲ ನಾಗರಿಕರು ಭಾಗವಹಿಸಬೇಕು, ಎಲ್ಲರೂ ಭಾಗವಹಿಸಬೇಕು. ಇವರು ಸ್ಪೆಷಲಿ ಆರ್ಮಿನಲ್ಲೇ ಇದ್ದಂಥವ್ರು ಆದ್ರಿಂದ ಇವರು ಭಾಗವಹಿಸಿದರು. ಒಂದು ಬಾಂಬನ್ನು ಎಸೆಯೋ ಟೈಮಲ್ಲಿ ಕೈಯಲ್ಲೇ ಬ್ಲಾಸ್ಟ್ ಆಗಿ ಕಂಪ್ಲೀಟ್ ಇಂಜುರಿ, ಬಲಗೈ ಏನಕ್ಕೂ ಬರದ ಸ್ಥಿತಿ ಆಗತ್ತೆ. ನೀವು ನಾವು ಫೇಲ್ ಆಗಿದ್ದು ಒಂದು ಚೋಟ ಮೋಟ ಎಕ್ಸಾಮಲ್ಲಿ, ಒಲಿಂಪಿಕ್ಕಲ್ಲಿ ಮೆಡಲ್ ತರೋನ ಬಲಗೈನೇ ಹೋಗಿದೆ, ಏನಾಗಿರ್ಬೋದು ಪರಿಸ್ಥಿತಿ, ಎಷ್ಟು ಹತ್ತಿರ್ಬೋದು. ಸಿಕ್ಕಾಪಟ್ಟೆ ಅಳ್ತಾರೆ, ಸಿಕ್ಕಾಪಟ್ಟೆ ಕಣ್ಣೀರಿಡ್ತಾರೆ. ಎಲ್ಲ ಆದ ನಂತರ ಒಂದಿನ ಯೋಚನೆ ಮಾಡ್ತಾರೆ, what next ಅಂತ. ನಾವು ನೀವು ಥಿಂಕ್ ಮಾಡಲೇಬೇಕಲ್ಲ, what next ಅಂತ ಯೋಚನೆ ಮಾಡಿದಾಗಲೇ ಗೊತ್ತಾಗಿದ್ದು ನಂದು ಹೋಗಿರೋದು ಬಲಗೈ ಮಾತ್ರ, ಎಡಗೈ ಇದೆಯಲ್ಲ ಅಂತ. ಈ ಪಿಕ್ಚರ್ ನೋಡ್ರಿ, ಎಡಗೈಯಲ್ಲಿ ಶೂಟ್ ಮಾಡ್ತಿರೋದು.
ಆ ನಂತರ ಅವರು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾರೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾರೆ ಮತ್ತೆ ರೆಡಿಯಾಗಿ ಫಾರ್ಟಿ ಫೋರ್ ಒಲಿಂಪಿಕ್ಸಿಗೆ ರೆಡಿ ಆಗೋಣ ಅಂತ ಎಡಗೈಯಲ್ಲಿ ಶೂಟಿಂಗ್ ಕಲ್ತ್ಕೊಂಡ್ಬಿಟ್ರು ಆಲ್ರೆಡಿ. ಒಲಿಂಪಿಕ್ಸೇ ಕ್ಯಾನ್ಸಲ್ ಆಗುತ್ತೆ. ಹತ್ತು ವರ್ಷ ಅಂತಂದರೆ ಎಷ್ಟು ಹೊಸ ಪ್ರತಿಭೆಗಳು ಬರ್ಬೋದು, ಹೊಸ ಪ್ರತಿಭೆಗಳು ಬಂದು ಇವ್ರ ಕತೆ ಏನಾಗಿರ್ಬೋದು. ಒಂದು ಕೈ ಇಲ್ಲದೆ ಹೊಸ ಕೈಯಲ್ಲಿ ಪ್ರಾಕ್ಟೀಸು, ಹತ್ತು ವರ್ಷ ಅಂದರೆ ಎಂತೆಂಥ ಹೊಸ ನ್ಯೂ ಪ್ರತಿಭೆಗಳು ಬರ್ಬೋದು. ಆ ಫಾರ್ಟಿ ಏಯ್ಟಲ್ಲಿ ಲಂಡನ್ನಲ್ಲಿ ಒಲಿಂಪಿಕ್ಸ್ ನಡೆಯುತ್ತೆ. ಎಲ್ಲರೂ ಇವ್ರು ಯಾರೋ ವಿಶ್ ಮಾಡೋಕ್ಕೆ ಬಂದಿದ್ದಾರೆ ಅಂದ್ಕೊಂಡಿರ್ತಾರೆ, but he participate as a sports person. ನಿಂತ್ಕೊತಾರೆ, ಗುರಿ ಇಟ್ಟು ಹೊಡೆದಾಗ ಟ್ವೆಂಟಿ ಫೈವ್ ಮೀಟರ್ ರ್ಯಾಪಿಡ್ ರೈಫಲ್ನಲ್ಲಿ ಗೋಲ್ಡ್ ಬರುತ್ತೆ. ಅದಾಗಿ ನಾಲ್ಕು ವರ್ಷಕ್ಕೆ ಮತ್ತೆ ಒಲಿಂಪಿಕ್, ಅಲ್ಲೂ ಟ್ವೆಂಟಿ ಫೈವ್ ಮೀಟ್ರ್ ರೈಫಲ್ ಭಾಗವಹಿಸ್ತಾರೆ, ಅಲ್ಲೂ ಕೂಡ ಗೋಲ್ಡ್ ಬರುತ್ತೆ. ಹೀಗೆ ಗೆಲ್ ಎರಡು ಗೋಲ್ಡ್ ಅಂತ ತಂದ್ಕೊಡ್ತಾರೆ. ಅಂದರೆ ಒಂದು ಕೈಯೇ ಹೋದ ನಂತರ ಇನ್ನೊಂದು ಕೈಯಲ್ಲಿ ಸ್ಕಿಲ್ಲನ್ನು ಡೆವಲಪ್ ಮಾಡಿ ಗೆದ್ದವರು ನಮ್ಮ ಕಣ್ಮುಂದೆ ಇದ್ದಾರೆ. ಹಾಗೆಯೇ ಸ್ಟೀವ್ ಜಾಬ್ಸ್, ಇವತ್ತು ಆ್ಯಪಲ್ ಗೊತ್ತು ನಿಮಗೆ, ಒಂದೊಂದು ಸೆಕೆಂಡ್ಗೆ ಒಂದೊಂದು ಮೊಬೈಲ್ ಖಾಲಿ ಆಗುತ್ತಂತೆ ಜಗತ್ತಿನಲ್ಲಿ. ಅಷ್ಟು ಪಾಪ್ಯುಲರ್. ಆ್ಯಪಲ್ ಪ್ರಾಡಕ್ಟ್ಗೆ ಈಕ್ವಲ್ ಆಗಿ ಇನ್ನೊಂದು ಪ್ರಾಡಕ್ಟ್ ಬರೋಕ್ಕೆ ಚಾನ್ಸ್ ಇಲ್ಲ. ಅದನ್ನು ಕಟ್ಟಿ ಬೆಳೆಸಿದ ವ್ಯಕ್ತಿ. ಅದನ್ನೆಲ್ಲ ಕಟ್ಟಿ ಒಂದು ಹಂತಕ್ಕೆ ತಂದಿರೋ ಹೊತ್ತಿಗೆ ನೀನು ಈ ಕಂಪನಿಗೆ ಅಗತ್ಯ ಇಲ್ಲ ಅಂತ ಕಂಪನಿಯಿಂದನೇ ಕಿಕ್ಔಟ್ ಮಾಡ್ತಾರೆ. ಕಂಪನಿಯಿಂದ ಅಂದರೆ ತಾನೇ ಕಟ್ಟಿ ಬೆಳೆಸಿದ ಕಂಪನಿಯಿಂದ ತನ್ನನ್ನೇ ಕಿಕ್ಔಟ್ ಮಾಡಿದಾಗ ಏನಾಗಿರ್ಬೋದು ಪರಿಸ್ಥಿತಿ. ಆ ಪರಿಸ್ಥಿತಿ ಇವ್ರು ಫೇಸ್ ಮಾಡ್ತಾರೆ. ಫೇಸ್ ಮಾಡಿದ ಸ್ವಲ್ಪ ದಿನಕ್ಕೆ ಮತ್ತೆ ಇವ್ರನ್ನ ಆ ಕಂಪನಿಯವರೇ ಹುಡ್ಕೊಂಡು ಕರ್ಕೊಂಡು ಹೋಗೋ ಸ್ಥಿತಿ ಬರುತ್ತೆ. ಮತ್ತೆ ಹೋಗಿ ಜಾಯ್ನ್ ಆಗ್ತಾರೆ. ಅಂದರೆ ಸೆಟ್ ಬ್ಯಾಕ್ ಬರುತ್ತೆ, ಮತ್ತೆ ನಿಮ್ಮ ಅರ್ಹತೆ ಇದೆಯಲ್ಲ ಅದು ನಿಮ್ಮನ್ನು ಎತ್ತರಕ್ಕೆ ಬೆಳೆಸೇ ಬೆಳೆಸುತ್ತೆ. ಇವ್ರ ಎಕ್ಸಾಂಪಲ್ ಆಗ್ತಾರೆ. ಜೊತೆಗೆ ಲಾಸ್ಟ್ ಬಟ್ not least, ಯಾವುದು ನಿಮ್ಮ ಕಂಟ್ರೋಲ್ ಇದೆ, ಯಾವುದು ನಿಮ್ಮ ಕಂಟ್ರೋಲಲ್ಲಿ ಇಲ್ಲ ಅನ್ನೋದ್ರ ಕ್ಲಾರಿಟಿ ಇರಬೇಕು. ನಿಮ್ಮ ಬೌಂಡರಿ ಏನು, ನಿಮ್ಮ ಥಾಟ್ಸ್ ಏನು, ನಿಮ್ಮ ಕೆಪ್ಯಾಸಿಟಿ ಏನು, ನಿಮ್ಮ ಗೋಲ್ ಏನಿದೆ, ನೀವು ಎಷ್ಟು ಎನರ್ಜಿ ಹಾಕ್ಬೋದು, ನಿಮ್ಮ ಕೈಲಿ ಎಷ್ಟು ಕೆಪ್ಯಾಸಿಟಿ ಇದೆ, ನೀವು ಎಷ್ಟು ಹ್ಯಾಂಡಲ್ ಮಾಡ್ಬೋದು ಚಾಲೆಂಜಸ್ಗಳನ್ನ, ಇದಿಷ್ಟು ನಿಮ್ಮ ಕೈಲಿದೆ. ಅದು ಬಿಟ್ಕೊಂಡು ಆ ಜನ ಏನು ಮಾತಾಡ್ತಾರೆ, ಆ ಪರೀಕ್ಷಾ ಪ್ರಾಧಿಕಾರದವ್ರು ಹೆಂಗೆ ನಡೆಸ್ತಾರೆ, ಕ್ವಶನ್ ಪೇಪರ್ ಹೆಂಗೆ ಬರುತ್ತೆ, ಇದೆಲ್ಲ ನೀವು ಡಿಸೈಡ್ ಮಾಡೋಕ್ಕಾಗಲ್ಲ. ಔಟ್ ಆಫ್ your control ಬಹಳಷ್ಟು ಮ್ಯಾಟ್ರ್ಗಳು ನಿಮ್ಮ ಸೋಲ್ಗೆ ಕಾರಣ ಆಗಿರುತ್ತೆ. ಅದ್ರ ಬಗ್ಗೆನೂ ನೀವು ಯೋಚನೆ ಮಾಡ್ಕೊಳ್ರಿ. ನಿಮ್ಮ ಕಂಟ್ರೋಲ್ ಏನಿದೆ ಅದನ್ನು ಸರಿ ಮಾಡಿಕೊಂಡು ಗೆಲ್ಲೋ ಕಡೆ ಪ್ರಯತ್ನ ಮಾಡೋಣ.